ಎಷ್ಟು ಕಡೆ ಸಿ ಎಸ್ ಆರ್ ವರ್ಕ್ ನಡೀತಾ ಇದೆ. ಆ ಸಿ ಎಸ್ ಆರ್ ವರ್ಕ್ ಈಗ ನನ್ಗೆ ಇದೊಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. ಈ ಅವರೇ ಪಿ ಆರ್ ಡಿ ಇಂಜಿನಿಯರ್ ಜವಾಬ್ದಾರಿ ಕೊಡ್ತಿರೋ ಯಾರು ಕೊಡ್ತಿರೋ ನಂಗೆ ಗೊತ್ತಿಲ್ಲ. ಒಂದ್ ಕಡೆ ಸಿ ಎಸ್ ಆರ್ ವರ್ಕ್ ಮಾಡಬೇಕು ಅಂದ್ರೆ they should get some formal consent from the engineering department. Consent ಇಲ್ಲದೆ ಸಿ ಎಸ್ ಆರ್ ವರ್ಕ್ ಮಾಡಂಗಿಲ್ಲ. ನೀವೀಗ ಪಿ ಆರ್ ಡಿ ಇಂಜಿನಿಯರ್ ಹೇಳ್ತಿರೋ ಯಾರು ಹೇಳ್ತಿರೋ, ಉದಾಹರಣೆಗೆ ಕಂಟನ್ ಕುಂಟೆಯಲ್ಲಿ ಒಂದ್ ಶಾಲೆಗೆ ನಾನು ಗುದ್ಲಿ ಪೂಜೆಗೆ ಹೋಗ್ತೀನಿ, ಕೋಟೆ ಮಾಡ್ತೀನಿ. ಒಂದ್ ಶಾಲೆ ರೂಮ್ಗಳು ಕಟ್ಟಿದ್ದಾರೆ, ಏಳು ಆರು ರೂಮು ಏಳು ರೂಮು ಕಟ್ಟಿದ್ದಾರೆ, ಶೀಟ್ ಹಾಕಿದ್ದಾರೆ, ಪಫ್ ಶೀಟ್. ಈಗ ನಾನು ಏಯ್ ಗ್ರಾಂಟ್ ಕೊಡ್ತಾ ಇಲ್ಲಪ್ಪ ಸರ್ಕಾರದಿಂದ, ನಾನು ಪಫ್ ಶೀಟ್ ಹಾಕ್ಬಿಟ್ಟು ನಾನು ಸಮುದಾಯ ಭವನ ಕಟ್ತೀನಿ ಅಂದ್ರೆ ಒಪ್ತಾರ ಜನ? ಯಾರೋ ಸಿ ಎಸ್ ಆರ್ ಅಂತಂದಲ್ಲಿ ಅವ್ರ ಹೆಸರು ಹಾಕೊಳ್ಳೋಕೆ ಅವ್ರ ಇದಕ್ಕೆ ಶೀಟ್ ಬಿಲ್ಡಿಂಗ್ ಅಲ್ಲಿ ನಾವು ಮಕ್ಕಳನ್ನ ಕೂರಿಸ್ತೀವಿ ಅಂದ್ರೆ ಅದು ಹೆಂಗ್ ಅಕ್ಸೆಪ್ಟಬಲ್? ಅದನ್ನ ನೋಡೋದು ಯಾರು? ಬಿ ಅವ್ರು ಇರ್ಲಿಲ್ಲ, ಹೊಸದಾಗಿ ಬಂದಿದ್ದಾರೆ, ಓಕೆ. ಇವಾಗ ಅವರು ಅದೇ ಕಂಪನಿಯವರು ಮತ್ತೆ ಒಂದು ಬ್ಲಾಕ್ ಕಟ್ಕೊಡ್ತಾ ಇದ್ದಾರೆ. ಕಂಟೆಂಟ್ ಕುಂಟೆ ನನಗಿರೋಂಥ ಕೆ ಪಿ ಎಸ್ ಮಾಡ್ಬೇಕು, ಅಲ್ಲೊಂದು ಪಿ ಯು ಕಾಲೇಜ್ ಮಾಡ್ಬೇಕು, ತೂಬಗೆರೆ ಹೋಗ್ಲಿರೋ ಬರುತ್ತೆ, ಈ ಕಡೆ ಸಾಸ್ಲೋಬ್ಲಿಯವರು ಬರ್ತಾರೆ, ಅದು ಸೆಂಟರ್ ಪಾಯಿಂಟ್ ಒಳ್ಳೆ ಜಾಗ ಅಂತ ನನಗಿದೆ. ಅಂತ ಜಾಗ ಇರುವಾಗ ಅಲ್ಲಿ ಇವಾಗ ಹೊಸ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ನಿನ್ನೆ ನಾನೇ ಬೈ ರೋಡ್ ಹೋಗ್ತಾ ಇದ್ದೆ, ಸುಮ್ಮನೆ ಏನಕ್ಕೋ ನಿಲ್ಸ್ ನೋಡಿದೆ, ಅವ್ರಿಗೆ ಇಷ್ಟ ಬಂದಂತ ಜಾಗದಲ್ಲಿ ಎಲ್ಲಿ ಬೇಕೋ ಅಲ್ಲಿ ಕಟ್ತಾ ಇದ್ದಾರೆ. ಹೆಂಗದು? ಇವಾಗ ಸೆಟ್ ಬ್ಯಾಕ್ ಎಷ್ಟಿದೆ, ಸ್ಟೇರ್ ಕೇಸ್ ವಿಡ್ತ್ ಎಷ್ಟು ಕಟ್ಟಬೇಕು, ರೈಸರ್ ಪ್ಲಾಟ್ಫಾರ್ಮ್ ಎಷ್ಟಿರ್ಬೇಕು, ಬಿಲ್ಡಿಂಗ್ ಕೋಡ್ ಏನಿದೆ, ಬಿಲ್ಡಿಂಗ್ ನಾರ್ಮ್ಸ್ ಏನಿದೆ, ಅದನ್ನ ಫಾಲೋ ಮಾಡದೆ ಅವ್ರಿಗೆ ಇಷ್ಟ ಬಂದಂತ ಸಿ ಎಸ್ ಆರ್ ಬಂತು ಅಂತ ಕಟ್ಟಿದ್ರೆ ಹೆಂಗ್ ಅದನ್ನ
ಸರ್, ಕಂಪ್ಲೇಂಟ್ ತಗೊಂಡು ಸರ್, ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಪಿ ಆರ್.
ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋದಲ್ಲ sir, there should be some consent ಅಲ್ವಾ? All school buildings have to be done by P R D ಅಲ್ವಾ?
ಸರ್, ಆ ಪ್ಲಾನ್ ಎಲ್ಲ ತಮ್ಗೆ ಕೂಡ ಕೇಳಿದ್ದೀನಿ ಸರ್. ಅದಕ್ಕೆ ನಾನು ಮನೆ ಬಿಟ್ಟು ಹೌದು ಸರ್.
ನಾನು ಒಂದನ್ನು ಕೇಳ್ತಾ ಇಲ್ಲ ಸರ್, ಯಾರಾದ್ರೂ ಸಿ ಎಸ್ ಆರ್ ಆಕ್ಟಿವಿಟಿಯಲ್ಲಿ ಮಾಡಿ ಸಂತೋಷ.
ಎಲ್ಲ ಎಲ್ಲ ಶಾಲೆ
ಮಾಡುವಾಗ ಈಗ ಮೇನ್ ರೋಡ್ ಇದೆ, ಮೇನ್ ರೋಡ್ ಆಕ್ಸೆಸ್ ಇವಾಗ ಜಮೀನ್ ನಮ್ಗೆ ಕಮ್ಮಿ ಆಯ್ತು ಅಂದ್ರೆ ಮತ್ತೆ ನಾನು ಪಿ ಯು ಬ್ಲಾಕ್ ಕಟ್ಟ ಜಮೀನ್ ಎಲ್ಲಿಂದ ತರಲಿ? ಇವಾಗ ಜಮೀನ್ ವ್ಯಾಲ್ಯೂ ಏನು? ಪ್ರಾಪರ್ ಯುಟಿಲೈಸೇಷನ್ ಆಫ್ ಸ್ಪೇಸ್ ಆಗ್ಬೇಕಲ್ವಾ? ಸೆಟ್ ಬ್ಯಾಕ್ ನಾವು ಫಾಲೋ ಮಾಡ್ಬೇಕಲ್ಲ. ನಂಗೆ ಇಷ್ಟ ಅಂತೇಳಿ ಇಪ್ಪತ್ತಡಿ ಬಿಟ್ರೆ ಹೆಂಗದು? ಐದಡಿ ಸೆಟ್ ಬ್ಯಾಕ್ ಇದ್ರೆ ಐದಡಿ ಬಿಡ್ಬೇಕು ನಾನು.
ಸ್ಟ್ಯಾಂಡರ್ಡ್ ಏನಿದೆ ಸರ್?
ಹಾ, ಅದ್ ಯಾರು ನೋಡ್ಬೇಕು?
ಆಕ್ಚುಲಿ ಹೆಡ್ ಮಾಸ್ಟರ್ ಇಮಿಡಿಯೇಟ್ಲಿ ಬಿ ಅವ್ರ ಗಮನಕ್ಕೆ ತರಬೇಕು. ಬಿ ಅವರು ಕನ್ಸರ್ನ್ ಏಜೆನ್ಸಿ ಮೂಲಕ.
ಇಲ್ಲ, ಅದನ್ನ ಹೇಳಿದ್ವಿ ಸರ್, ಮೀಟಿಂಗ್ ಮಾಡಿ ಹೊಸದಾಗಿ ಸರ್.
ಅಲ್ಲಿ ಎಸ್ ಡಿ ಎಂ ಸಿ ಕಮಿಟಿಗಳು ಬೇರೆ.
ಈಗ ಹೊಸದಾಗಿ
ಎಲ್ಲ ಕಡೆ ಎಸ್ ಡಿ ಎಂ ಸಿ ಇದೆ.
ಹಾ, ಎಲ್ಲ ಕಳ್ಸ್ಕೊಡ್ಬೇಕು ಅವರು.
ನಾನು ಹೇಳೋದು ನಿಮ್ಗೆ ಎಕ್ಸಾಂಪಲ್, ನನ್ನ ಹತ್ರ ದುಡ್ಡಿದೆ, ನಾನು ನನ್ನ ಹೆಸರು ಹಾಕೋಬೇಕು, ನಂಗೆ ಇಷ್ಟ ಬಂದ ಶೀಟ್ ಬಿಲ್ಡಿಂಗ್ ಕಟ್ಟಿದ್ರೆ ಅಕ್ಸೆಪ್ಟ್ ಮಾಡಕ್ಕಾಗತ್ತೆ ಇವತ್ತು?
ಅವ್ರ ರಿಕ್ವೈರ್ಮೆಂಟ್ನ ಕಳ್ಸ್ಕೊಡ್ಬೇಕು ನಿಮಗೆ ಪ್ಲಾನಿಂಗ್. ಹೌದೌದು. ಮತ್ತೆ ಫರ್ದರ್ ಏನಾದ್ರು
ಅಲ್ಲ,
ನಾಳೆ ಮೇಲೆ ಏನು ಕಟ್ಟಕ್ಕಾಗಲ್ಲ, ಹೊಡೆದಾಕ್ಬೇಕದನ್ನ.
ಎಕ್ಸ್ಟೆನ್ಷನ್ ಆದ್ರೂ ಮಾಡಕ್ಕಾಗಲ್ಲ.
ಆ- ಆ ಜಾಗನೇ ವೇಸ್ಟ್ ಆಗುತ್ತೆ ಸರ್, ಮತ್ತೆ ಕಟ್ಲಿಕ್ಕೆ ಆಗೋದಿಲ್ಲ ಅಲ್ಲಿ.
Any C S R activity without E P ನೀವು ಅದನ್ನ ಫಾರ್ಮಲೈಸ್ ಮಾಡ್ಬಿಡಿ. ನಮ್ಮಲ್ಲಿ ಯಾರು ಬೇಕಾದ್ರೂ ಮಾಡ್ಲಿ, ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ಕೊಡಿ, ಅವ್ರು ತೊಂದರೆ ಕೊಡಬೇಡಿ.
ಹೌದು.
ಯಾವುದೇ ಸಿ ಎಸ್ ಆರ್ ಆಕ್ಟಿವಿಟಿ ತೊಂದರೆ ಕೊಡಬಾರ್ದು. But there should be a formal consent, planning consent ಇರ್ಬೇಕು ಅದು.
planning ಆಗಿರ್ಬೇಕು.
ಮತ್ತೆ ಎಂ ಒ ಯು ಮಾಡ್ಕೊಳಕ್ ಹೇಳಿದೀವಿ ಸರ್. ಹೊಸದಾಗಿ ಇನ್ಫೋಸಿಸ್ ಇಂದ ಇಪ್ಪತ್ನಾಲ್ಕು ಸ್ಯಾಂಕ್ಷನ್ ಆಗಿದೆ ಸರ್. ಅದಕ್ಕೋಸ್ಕರ ನಾವು ಅದನ್ನು ಕೂಡ ಪೆಂಡಿಂಗ್ ಇಟ್ಟಿದ್ದೀವಿ ಸರ್. ತಮ್ಮ ಹತ್ರ ಡಿಸ್ಕಷನ್ ಮಾಡಿ.
ಸರ್, ನಾನು ಪೆಂಡಿಂಗ್ ಇಡಿ, ಅವ್ರು ತೊಂದರೆ ಕೊಡಿ, ಅದೆಲ್ಲ ನನ್ನ ಪಾಯಿಂಟ್. ಈಗ ನಾನು ಫಸ್ಟ್ ಈಗ ನಾನ್ ನಾನು ನನ್ನ ಜಮೀನಲ್ಲಿ ಏನಾದ್ರು ಕಟ್ತೀನಿ, ನಾನೇನ್ ಮಾಡ್ತೀನಿ, ಜಮೀನ್ ಸರ್ವೆ ಮಾಡಿಸ್ತೀನಿ. ಅವ್ರ ಜಮೀನೇ ಸರ್ವೆ ಮಾಡಲ್ಲ, ಜಮೀನೆಲ್ಲ ಬ್ಲಾಕ್ ಎಕ್ಸಿಸ್ಟಿಂಗ್ ಬ್ಲಾಕ್ ಎಲ್ಲಿದೆ ನೋಡಲ್ಲ, ಅಡಿಷನಲ್ ಬ್ಲಾಕ್ ಎಲ್ಲಿ ಬರ್ಬೇಕು. ಇವ್ರು ಏನ್ ಮಾಡ್ತಾರೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವ್ರು ಸೆಂಟ್ರಲ್ ಗೌರ್ಮೆಂಟ್ ಇಂದ ವಿವೇಕ ಶಾಲೆ ಹೊಸ ಟಾಯ್ಲೆಟ್ ಬಂತು ಕಟ್ಟು ಒಂದ್ ಮೂಲೆಗೆ, ಎಸ್ ಪಿ ಎಂ ಹೊಸ ಟಾಯ್ಲೆಟ್ ಬಂತು ಕಟ್ಟು ಒಂದ್ ಮೂಲೆಗೆ. ಸೀರಿಯಸ್ ಆಗಿ ನಡೀತಾ ಇರೋದು ಅದೇ ತರ.
ಅದೇ ಥರ
ಆ ಥರ ಚಾನಲ್ ಸರ್, ಅದು ಸ್ಟ್ರೀಮ್ಲೈನ್ ಮಾಡ್ಕೊಂಡ
There should be some consent ಅಲ್ವಾ ಸರ್?
ಪ್ಲಾನಿಂಗ್ ಇರಬೇಕು ಅಂತ.
ನೀವು ಜಾಗ ಹೆಂಗ್ ಬೇಕೋ ಹಂಗ್ ಯೂಸ್ ಮಾಡ್ತೀನಿ, ಒಂದ್ ಮೂಲೆಗೆ ಅಲ್ಲಿ ಹಾಕ್ತೀನಿ, ಟಾಯ್ಲೆಟ್ ಹೋಗಕ್ಕೆ ಆಗದೆ ಇರೋ ಜಾಗದಲ್ಲಿ ನೀವು ಟಾಯ್ಲೆಟ್ ಹಾಕಿದ್ರೆ ಹೆಣ್ಮಕ್ಳು ಹೆಂಗ್ ಹೋಗ್ತಾರೆ ಅಲ್ಲಿಗೆ?
ಅಲ್ಲ, ಫ್ಯೂಚರ್ ಫರ್ದರ್ ಡೆವಲಪ್ಮೆಂಟ್ಸ್ಗೆ ಪ್ರಾವಿಷನ್
ಅದೇ
ಖಂಡಿತ ಸರ್.
ಮಾಡ್ಕೊಬೋದು ಪ್ಲಾನಿಂಗ್ ಮಾಡಿದ್ರೆ.
ಸಿ ಡಿ ಪಿ ಎಲ್ಲ ಡಿಪಾರ್ಟ್ಮೆಂಟ್ ಅದೇ ಥರ ಎಲ್ಲೆಲ್ಲಿ ಸಿ ಎಸ್ ಆರ್ ಫಂಡ್ಸ್
ಇದನ್ನ ನೀವು ಫಾರ್ಮಲೈಸ್ ಮಾಡಿ ಸಿಸ್ಟಮ್ ಮಾಡೇ ಹೋಗ್ಬೇಕು ಸರ್.
ಅಷ್ಟೇ. ಸರಿ ಸರ್, ಖಂಡಿತ ಸರ್.
ನಾನು ಹೇಳ್ತಾ ಇರೋದು ಸಿ ಎಸ್ ಆರ್ ತೊಂದರೆ ಕೊಡಿ ಅಂತ ಅಲ್ಲ.
ಸರಿ ಸರ್.
ಹಂಡ್ರೆಡ್ ಪರ್ಸೆಂಟ್ ಅವ್ರು ಏನೇ ಕೇಳಿದ್ರು ಒನ್ ಡೇ ಅಪ್ರೂವಲ್ ಕೊಡಬೇಕು, ಟೈಮ್ ತಗೊಂಬೇಡಿ.
ಸರಿ sir.
On priority education department ಕೊಡಬೇಕು ಅನ್ನೋದು ಪಿ ಆರ್ ಇ ಡಿ ಅಷ್ಟು. ನಿಮ್ ಏ ಇರೋದೇ ಒಬ್ರೇ, ಏನ್ ಮಾಡೋದು? ನರೇಗಾ ಇಂಜಿನಿಯರಿಂಗ್ ಕೊಡ್ರಿ, ಇಲ್ಲಾಂದ್ರೆ ಅದೊಂದು ಪ್ರಪೋಸಲ್ ಕೊಡಿ. ಇದನ್ನ ಜಿಲ್ಲಾ ಕೆ ನಾನು ಇದು ಇಶ್ಯೂ ಬೇಕೇ ರೈಸ್ ಮಾಡ್ತೀನಿ. From the point of view ಏನ್ ನಾನು ಹೇಳೋದು ಅಂದ್ರೆ, ನಾಳೆ ನಮಗೆ ಮೂಲಭೂತವಾಗಿ ಅಲ್ಲಿ ಜಮೀನೇ ಇಲ್ಲ ಅಂದ್ರೆ ಏನು ಕಟ್ಟಕ್ಕಾಗಲ್ಲ ಸ್ಕೂಲಲ್ಲಿ.
ಈ ಸರಿ ಇನ್ಫೋಸಿಸ್ ನಿರ್ಮಿತಿಯವರಿಗೆ ಕೊಟ್ಟಿದೆ ಸರ್, ನಿರ್ಮಿತಿಯವರು.
ಇಂಪ್ಲಿಮೆಂಟಿಂಗ್ ಏಜೆನ್ಸಿ ನಾನು ಕೇಳ್ತಾ ಇಲ್ಲ. ಅವರು ಅವ್ರಿಗೆ ಇಷ್ಟ ಬಂದ್ರೆ ಅವ್ರ ಮನೇಲಿರೋರ್ಗೆ ಕೊಡ್ಕೊಬೋದು, ಅವ್ರಿಗೆ ಇಷ್ಟ ಬಂದಿದ್ದ ಕಾಂಟ್ರಾಕ್ಟರ್ ಕೊಡ್ಬೋದು. ನಾನೇನ್ ನಮ್ ಕಾಂಟ್ರಾಕ್ಟರ್ ಕೊಡ್ಬೇಕು ಅನ್ನೋದು ಹೇಳ್ತಾ ಇಲ್ಲ. There should be some formal consent.
ಸರಿ ಸರ್.
ಮಾಡಬೇಕು ಅಂತ.
ಒಂದು ಪ್ರಾಪರ್ ಆಗಿ ಚಾನಲೈಸ್ಡ್ ಆಗಿರ್ಬೇಕು. ಅದನ್ನ ದಯವಿಟ್ಟು ಅದನ್ನ ಸೀರಿಯಸ್ ಆಗಿ ತಗೊಳ್ಳಿ.
ಆಯ್ತು ಆಯ್ತು ಸರ್, ಖಂಡಿತ ಸರ್.
ಸಿ ಎಸ್ ಆರ್ ಯಾಕಂದ್ರೆ ಈಗ ಉದಾಹರಣೆಗೆ ಕೊನ್ಘಟ್ಟ ಬಂದ್ರು ಜನ ಇಲ್ಲ ಸರ್, ಈ ಸ್ಕೂಲ್ ಹಳೆ ಹೊಡೆದಾಕ್ಬೇಡ ಸರ್, ಹೊಸ ಕಟ್ಟಡ ಕೊನ್ಘಟ್ಟ ಈಗ ಇನ್ಫೋಸಿಸ್ ಅವ್ರು ಹದಿನೆರಡು ಕೊಡ್ತಾ ಇದ್ದಾರೆ ಸರ್. ಹೊಡೆದಾಕಕ್ಕೆ ಯಾರು ಕೊಡ್ಬೇಕು N O C
P W D
ಅಲ್ವಾ ಸರ್?
ಹೌದು ಸರ್.
ನೀವು ಒಂದು ಮಾತು ಹೇಳಿ ಸರ್, ಪಿ ಡಿ ಒ ಕಡೆಯಿಂದ ಒಂದು ಇಪ್ಪತ್ತು ಸಾವಿರ ಹೊಡೆದಾಕ್ಬೇಡ ಅಂತಾರೆ. ಅಲ್ಲ, ನಿಜವಾಗ್ಲೂ ಹಂಗೆ ಮಾಡ್ತಾ ಇದಾರೆ. ನೀವು ಅಷ್ಟು ಇನ್ಫಾರ್ಮಲ್ ಆಗಿ ಅಷ್ಟು ಅನ್ಸೈಂಟಿಫಿಕ್ ಆಗಿ ನಡೀತಾ ಇದೆ.
ಇಲ್ಲ ಸರ್, ಅದು ಹೇಳಿದ್ದೆ ಹೇಳಿ ಸರ್.
ಈಗ ಇಪ್ಪತ್ನಾಲ್ಕು ಸ್ಕೂಲ್ಗೂ ಫಸ್ಟ್ ಯಾವ ಸ್ಕೂಲ್ ಕೊಟ್ಟಿದ್ದೀವಿ, ಲ್ಯಾಂಡ್ ಸರ್ವೆ ಆಗ್ಬೇಕು.
ಹೌದು ಸರ್. ಸರಿ ಸರ್.
ಆ ಲ್ಯಾಂಡ್ ಅಲ್ಲಿ ಎಕ್ಸಿಸ್ಟಿಂಗ್ ಬಿಲ್ಡಿಂಗ್ಸ್ ಎಲ್ಲಿದೆ, ಹೊಸ ಬಿಲ್ಡಿಂಗ್ ಪ್ರಪೋಸಲ್ ಎಲ್ಲಿದೆ, ಏನಾದ್ರು ಹೊಡೆದಾಕ್ಬೇಕಾ ಪಿ ಡಬ್ಲ್ಯೂ ಡಿ ಇಂದ ಕನ್ಸೆಂಟ್ ತಗೊಂಡು ಇಷ್ಟು ಆಗಿ ಹೊಸ ಫ್ಲೋರ್ ಪ್ಲಾನ್ ನಿರ್ಮಿತಿಯವರು ನೀವು ಕಟ್ಟಕ್ ಮುಂಚೆನೆ ನೀನ್ ಪಿ ಆರ್ ಡಿ ತಗೋ, ಇಲ್ಲ ಡಿ ಪಿ I ಇದಾರೆ, ಡಿ ಪಿ I ಇಂದ ಕನ್ಸರ್ನ್ ಯಾರಾದ್ರೂ ನಿಮ್ ಇಂಜಿನಿಯರ್ಸ್ ಇರ್ತಾನೆ, ಅದಕ್ಕೆ ಯಾರು ಎಂಪ್ಯಾನಲ್ಡ್ ಇಂಜಿನಿಯರ್ಸ್
ಖಂಡಿತ.
ಮನೆಗಳಲ್ಲಿ ನೀವು ಕೊಟ್ಟ ಕಟ್ಟಕ್ಕೆ ಪ್ಲಾನ್ ಅಪ್ರೂವಲ್ ಹೆಂಗ್ ಕೊಡ್ತೀರಾ? ಯಾರು ಕೊಡೋದು? ಇಂಜಿನಿಯರ್ಸ್ ಕೊಡ್ತಾರೆ. ನಿಮ್ ನಗರಸಭೆಯಲ್ಲಿ ಇಂಜಿನಿಯರ್ಸ್ ಇದ್ದಾರಾ? ಇಲ್ಲಿ ನಗರಸಭೆಯಲ್ಲೂ ಇಂಪ್ಯಾನಲ್ಡ್ ಇಂಜಿನಿಯರ್ಸ್ ಇದ್ದಾರಾ?
ಸರ್, ನಮ್ಮ
ಹಾ, ಏನಕ್ಕೆ
ಅಲ್ಲ, ಈ
ಅದೆಲ್ಲ
ಮನೆಗಳು ಮನೆಗಳು ಸಿವಿಲ್ ಇಂಜಿನಿಯರ್ಸ್, ಆರ್ಕಿಟೆಕ್ಟ್ಸ್ ನಿಮ್ಮಲ್ಲಿ ಎಂಪ್ಯಾನಲ್ ಆಗ್ತಾರಾ?
ಸರ್ ಅಂತ ಹೇಳಿದ್ರೆ ಇಲ್ಲ ಸರ್, ನಮ್ಮಲ್ಲಿ ಸಿವಿಲ್ ಏನಿಲ್ಲ ಸರ್, ಅದು ಇಂಪರ್ನೆಂಟ್ ಅಂತ ಹೇಳಿದ್ರೆ.
ನಿಮ್ಮಲ್ಲಿ ಆಗತ್ತಾ? ಪ್ಲಾನ್ ಅಪ್ರೂವಲ್ ತಗೊಳಕ್ ನನ್ನ ನಂಬರ್ ಬೇಕಲ್ಲ, ಅದೇನದು?
ಸರ್, ಅದು ರಿಜಿಸ್ಟರ್ಡ್ ಇಂಜಿನಿಯರ್ ಸರ್.
ಹಾ, ಎಷ್ಟೆಲ್ಲ ರಿಜಿಸ್ಟರ್ ಆಗ್ಬೇಕು? ನಿಮ್ಮ ಹತ್ರ ಬಂದು ರಿಜಿಸ್ಟರ್ ಆಗ್ಬೇಕು ಅವರು.
ಇಲ್ಲ ಸರ್.
ನಾನು ಹೇಳ್ತಾರೆ ನಿಮ್ಗೆ ಅರ್ಥ ಆಯ್ತಾ? ಈ ಸ್ಕೂಲ್ ಪ್ಲಾನ್ ಅವ್ರ ಅಪ್ರೂವಲ್ ತಗೋದ್ ಬೇಡ, ನಾನೇನ್ ಡಿ ಪಿ ಎಲ್ ಅಪ್ರೂವಲ್ ತಗೊಳ್ಳಿ ಅಂತ ಹೇಳ್ತಿಲ್ಲ.
ಹಾಂ ಸರ್.
ಬಟ್ ಆ ಬಿಲ್ಡಿಂಗ್ ಕೋಡ್ ಯಾರು ಗೊತ್ತಿರುತ್ತೆ?
ಹಾಂ ಸರ್, ಅದು ಇದು ಲೈಸೆನ್ಸ್ಡ್ ಲೈಸೆನ್ಸ್ಡ್ ಇಂಜಿನಿಯರ್ ಸರ್.
ಸರ್, ಅವ್ರ ಥ್ರೂನ ಅವರು ಅಪ್ಲೈ ಮಾಡ್ಬೇಕಾಗ್ತದೆ
ಅಪ್ಲೈ ಮಾಡೋದ್ ಬೇಕಿಲ್ಲ ಸರ್, ನಾನು ಸಾಮಾನ್ಯ ಜನ ಅಪ್ಲೈ ಮಾಡ್ತಾರೆ. ನಾನು ಹೇಳ್ತಾ ಇರೋದೇನು, ನಾಳೆ ಏನೋ ತೊಂದರೆ ಆಗಿದ್ರೆ ಒಂದು ಸ್ಟೇರ್ ಕೇಸ್ ವಿಡ್ತ್ ಆಗ್ಬೋದು, ಒಂದು ಬ್ಯಾಲ್ಕನಿ ವಿಡ್ತ್ ಆಗ್ಬೋದು, ಒಂದು ಕ್ಲಾಸ್ ರೂಮ್ ಸೈಜ್ ಆಗ್ಬೋದು. ಈ class room C B S C ನೀವು ಹೋದ್ರಿ ಅಂದ್ರೆ ಇಷ್ಟು ಮೀಟರ್, ಇಷ್ಟು ಮೀಟರ್, ಇಷ್ಟು ಮೀಟರ್ ಇರಬೇಕು, ಇಷ್ಟು ಸ್ಕ್ವೇರ್ ಮೀಟರ್ ಕ್ಲಾಸ್ ರೂಮ್ size ಇದ್ರೇನೆ approval ಕೊಡೋದು. ಅದೇನಾದ್ರೂ ಒಂದು ಮಾನದಂಡ ಇಟ್ಕೋಬೇಕಲ್ಲ.
ಪಿ ಡಬ್ಲ್ಯೂ ಡಿ ಸರ್ ಕೊಡೋದು ಬಿಲ್ಡಿಂಗ್ ಕೋಡ್.
ಇದೆ ಇದೆ ಸರ್, ಅದು ಡಿ ಡಿ P Office ಕಡೆಯಿಂದ
sir. sir ಈಗ ಸರ್
ಡಿ ಡಿ ಪಿ ಆಫೀಸ್ನಲ್ಲಿ ಟೆಕ್ನಿಕಲ್ ಅಸಿಸ್ಟೆಂಟ್ ಅಂತ ಇರ್ತಿದ್ರು ಸರ್.
ಗೈಡ್ಲೈನ್ಸ್ ಇದೆ ಸರ್.
ಅದು ಪೋಸ್ಟ್ ಈಗ ಬಂದಾಗಿದೆ ಸರ್. ಈಗ ಇವ್ರು ಏನ್ ಮಾಡ್ಬೇಕಂದ್ರೆ ನಮ್ಮ ಜೆಡ್ ಪಿನಲ್ಲಿ ಇರ್ತಕ್ಕಂಥ ಏಜೆನ್ಸಿ ಇದಾರೆ sir, P R E, P W D, Nirmithi Kendra, so ಅವ್ರ ಮೂಲಕನೇ ಅವ್ರು ಮಾಡ್ತಾರೆ
ನಿರ್ಮಿತಿ is third party,
sir, ಈಗ ಸಾಹೇಬ್ರು ಕೇಳ್ತಿರೋದು ನನ್ಗೆ ಅರ್ಥ ಆಯ್ತು. ಈಗ ಸರ್, ಶಾಸಕರು ಏನ್ ಕೇಳ್ತಿದ್ದಾರೆ ಅಂದ್ರೆ ಲೈಸೆನ್ಸ್ಡ್ ಇಂಜಿನಿಯರ್ ಅಂತ. ಸೊ ಆ ಇಂಜಿನಿಯರ್, ಕ್ವಾಲಿಫೈಡ್ ಇಂಜಿನಿಯರ್ನ ಲೈಸೆನ್ಸ್ ಕೊಡೋರು ಯಾರು? ಸೊ ಅವ್ರದ್ದೊಂದು ನಂಬರ್ ಇರುತ್ತಲ್ವಾ, ಅದನ್ನ ಕೇಳ್ತಿದ್ದಾರೆ. ಯಾಕೆಂದ್ರೆ ಈಗ ಖಾತೆಗಳು ಮಾಡೋದು ಕೇಳಿದ್ದಾರೆ, ತರ್ಟಿ ಫಾರ್ಟಿ ಖಾತೆನ ಯಾರು ಲೈಸೆನ್ಸ್ ಇಂಜಿನಿಯರ್ ಮಾಡಿದ್ರೆ ಸಾಕು ಅಂತ ಹೇಳಿ ಈಗೆಲ್ಲ ಮಾಡಿದ್ದಾರೆ.
ಮಾಡೋರು ಅವರೇ.
ಸೊ ಆ ಲೈಸೆನ್ಸ್ ಇಂಜಿನಿಯರ್ ಯಾರು ಅನ್ನೋದನ್ನ ಕೇಳ್ತಿದ್ದಾರೆ.
ಅದೊಂದು ಕೊಡಿ. ನಾವೇನ್ ಹೇಳೋಣ, ಅವರು ದುಡ್ಡು ಮಾಡೋದಕ್ಕೆ ಬೇರೆ ಬೇರೆ ಮಾಡ್ತಾ ಇರ್ತಾರೆ. ಸ್ಕೂಲ್ಗಳಿಗೆ ಅಟ್ಲೀಸ್ಟ್ ಆ ಪ್ಲಾನ್ ಅಪ್ರೂವಲ್ ಮಾಡ್ಕೊಳಕ್ ಅವ್ರು ಒಂದು ಇದು ಕೊಟ್ಬಿಡಿ.
ಹಾ, ಲೈಸೆನ್ಸ್ ಇಂಜಿನಿಯರ್ ಅಂತ.
ಪ್ಲಾನ್ ಅಪ್ರೂವಲ್ ಬೇಡ ನಮಗೆ, ಬಟ್ ಅಟ್ಲೀಸ್ಟ್ ಡಿಪಾರ್ಟ್ಮೆಂಟ್ ಹತ್ರ ಒಂದು ಇರ್ಲಿ ಕ್ಲೀನ್ ಪ್ಲಾನ್ ಎಲ್ಲಾನು.
ಸರಿ
ಸರ್, ಅದು ಕೋಡ್ ಇದೆ ಸರ್ ಡಿ ಡಿ ಪಿ ಆಫೀಸ್ ಕಡೆಯಿಂದ.
ಎಲ್ಲ ಅವ್ರು ಡಿ ಡಿ ಪಿ ಹತ್ರ ಮಾತಾಡಿ.
ಹಾ,
ಡಿ ಡಿ ಪಿ ಆಫೀಸ್ ಕಡೆಯಿಂದ ಸರ್, ಪ್ರೈಮರಿ ಸ್ಕೂಲ್ಗೆ ಡೈಮೆನ್ಷನ್, ಕೊಠಡಿ ಡೈಮೆನ್ಷನ್ ಎಷ್ಟು ಇರಬೇಕು ಅನ್ನೋಕೆ ಇದೆ ಸರ್.
ಮಿನಿಮಮ್.
ಮಿನಿಮಮ್ ಸರ್.
ಹಾಂ ಸರ್, ಇದೆ ಸರ್.
ಪ್ರೈಮರಿಗೆ ಬೇರೆ, ಹೈಯರ್ ಕ್ಲಾಸ್ಗೆ ಸಪ್ರೇಟ್ ಇದೆ ಸರ್.
ಅದೇ ಪ್ರೈವೇಟ್ ಸ್ಕೂಲ್ಗಾದ್ರೆ ನಾವು ಹೋಗಿ ಅದನ್ನೆಲ್ಲ ಚೆಕ್ ಮಾಡ್ತೀವಿ, ಅವ್ರನ್ನ ಕೊಡಕ್ ಮುಂಚೆ ಪರ್ಮಿಷನ್.
ಹಾಂ ಸರ್.
ಗೌರ್ಮೆಂಟ್ ಸ್ಕೂಲ್ ಏನ್ ಚೆಕ್ ಮಾಡಲ್ವೇ?
ಇಲ್ಲ ಸರ್, ಅದೇ ಗೈಡ್ಲೈನ್ ಪ್ರಕಾರನೇ ಸರ್ ಮಾಡೋದೀಗ.
ಇದೆ ಸರ್, ಏಜೆನ್ಸಿ.
ಡೆಮೊಲೇಷನ್ಗೆ ಸರ್ ಪಿ ಆರ್ ಡಿ ಕಡೆಯಿಂದ ವರದಿ ಕೊಟ್ಟು ಸಿ ಒ ಕಡೆಯಿಂದ ಆದೇಶ ಆಗುತ್ತೆ.
ಈಗ ನೀನ್ ಇಪ್ಪತ್ನಾಲ್ಕು ನೀನ್ ಮಾಡೋದು ಸರಿ ರೀ. ಈಗ ಯಾರೋ ಬಂದ್ ಕಟ್ತಾರೆ, ಅದು ನಮಗ್ ತೊಂದರೆ ಆಗ್ತಾ ಇರೋದು.
ಹಾಂ ಸರ್.
ಅದನ್ನ ಕರೆಕ್ಟ್ ಆಗಿ ಕಾಂಪ್ಲೈನ್ಸ್ ಮಾಡಿ.
ಸರಿ ಸರ್, ಆಯ್ತು ಸರ್.
ಪಿ ಯು ಕಾಲೇಜು ಸಾಸಲ್ದ ಏನಾಗಿದೆ ಸ್ಟೇಟಸ್ ಗೊತ್ತಾ ನಿಮ್ಗೆ?
ಚೆನ್ನಾಗಿ
ಮಾಹಿತಿ ಇದೆಯಾ?
ಅಲ್ಲ, ಭಾಷೆ ಕೇಳಿದ್ದು
ಭಾಷೆ ಕೇಳಿ ಬಿಡಿ, ಅದು ಸಿ ಎಸ್ ಆರ್ ಫಂಡ್ ಅಲ್ಲಿ ಕಟ್ಟಿಸ್ತಾ ಇರೋದು. ಚನ್ವೀರ್ನಹಳ್ಳಿಯಲ್ಲಿ ಸ್ಯಾಂಕ್ಷನ್ ಆಗಿರುವಂತದ್ದು ಇದೆ, ಅದೇನಾಗಿದೆ ಕರೆಕ್ಟ್ ಆಗಿ ಚೆಕ್ ಮಾಡಿ, ಯಾಕಂದ್ರೆ ಲಾಸ್ಟ್ ಟೈಮ್ ಸೆಷನ್ ಅಲ್ಲೂ ಮಾತಾಡಿದ್ವಿ.
ಈಗೇನು ಪ್ರೋಸೆಸ್ ಆಗಿಲ್ಲ ಸರ್ ಇನ್ನ. ಹೌದು ಸರ್. ಸರಿ ಸರ್, ಆಯ್ತು ಸರ್.
ಚನ್ವೀರ್ನಹಳ್ಳಿ ಚೆಕ್ ಮಾಡಿ. ಹೊಸ ಸರ್ವೆ ನಮ್ಮ ಇದ್ರದ್ದು ನಿಮ್ ಕಾಲೇಜ್ ಗುಂಡಳ್ಳಿ ಆಗಿದೆಯಾ ಪಾಣಿ?
ಸರ್, ಅದು ತಹಸೀಲ್ದಾರಿಂದ
ಹೌದು.
ಡೀಮ್ಡ್ ಫಾರೆಸ್ಟ್ ಬರುತ್ತೆ, ಅದು ಬೇರೆ ಸರ್ವೆ ನಂಬರಲ್ಲಿ ಪ್ರಪೋಸಲ್ ಮಾಡಿದ್ದಾರೆ ಹೊಸದಾಗಿ
ಯಾವ ಡೀಮ್ ಫಾರೆಸ್ಟ್ ಅದು? ಸರ್ವೆ ನಂಬರ್ ಐವತ್ತಾ?
ಸರ್ವೆ ನಂಬರ್ ಐವತ್ತು.
ಯಾವಾಗಾಯ್ತು? ಪಾಣಿಯಲ್ಲಿ ಎಂಟ್ರಿ ಇದೆ? ಎಲ್ಲಿದೆ ಮೇಡಮ್ ಅದಕ್ಕೆ ದಾಖಲೆ? ಸಾಸ್ನೋಬಳಿ ಗುಮ್ನಳ್ಳಿ ಗ್ರಾಮ, ಸರ್ವೆ ನಂಬರ್ ನಲವತ್ತೊಂಬತ್ತು ಐವತ್ತು.
ಅದು ಸರ್ವೆ ನಂಬರು ಡೀಮ್ಡ್ ಫಾರೆಸ್ಟ್ ಪಟ್ಟಿನಲ್ಲಿ ಇದೆ ಸರ್. ಇವರು ನಮ್ಗೊಂದು ಸ್ಕೆಚ್ ಮಾಡಿ ನಮ್ಗೆ ಎಷ್ಟು ಬರುತ್ತೆ ಅನ್ನೋದು ಅದೊಂದು ಕೊಟ್ಟಿಲ್ಲ ಸರ್ ನಮ್ಗೆ.
ಸರ್, ಈಗ ಸ್ಕೆಚ್ ಎಲ್ಲ ರೆಡಿ ಆಗಿದೆ ಸರ್. ಸ್ಕೆಚ್ ಲೆಟರ್ ರೆಡಿ ಆಗಿದೆ ಸರ್.
ಅದು ಕೊಟ್ಟರೆ ನಾವು ಇದು ಮಾಡ್ಕೊಡ್ತೀವಿ ಸರ್.
ತಹಶೀಲ್ದಾರ್ ಕಡೆಯಿಂದ ಅವ್ರಿಗೆ ಮೇಡಮ್ಗೆ ಫಾರ್ವರ್ಡ್ ಮಾಡ್ತಾರೆ ಸರ್.
ನಮ್ಮ ಬೌಂಡ್ರಿ
ಅಲ್ಲ, ನೀವು ಅಲ್ಲಿ ಎಷ್ಟು ಎಕರೆ ಅಂತ ಇದೆಯಾ ಅದರಲ್ಲಿ?
ಹಾಂ, ಈಗ ಒಂದು ಪಟ್ಟಿ ಅಪ್ರೂವಲ್ ಆಗಿದೆ ಸರ್, ಅದ್ರಲ್ಲಿ ಇದೆ. ನಮ್ಗೆ ಅಷ್ಟು ಅವರು ಸ್ಕೆಚ್ ಮಾಡಿಕೊಟ್ರೆ ಉಳಿದಿದ್ದನ್ನ ನಾವು
ಯಾರು ಸೇರ್ಸಿದ್ರು ಅದು ಡೀಮ್ ಫಾರೆಸ್ಟ್ಗೆ?
ಸರ್ ಹಿಂದೆನೇ ಸೇರಿಸಿದ್ದಾರೆ ಸರ್. ಅದು ಸುಪ್ರೀಂ ಕೋರ್ಟ್ ಅಪ್ರೂವಲ್ ಆಗಿದೆ ಸರ್. ಅದು
ಯಾವ ಇಯರಲ್ಲಿ?
ಸರ್, ಅದೆಲ್ಲ ಏನಾಗಿದೆ, ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಈ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿದ್ರೆ ಯಾವ್ದು ಅರಣ್ಯ ತರ ಕಾಣಿಸುತ್ತೆ. ಸೊ ಗಿಡಗಳೇನು ಫಾರೆಸ್ಟ್ ಅವ್ರು ಬೆಳೆಸಿಲ್ಲ, ಅದು ಯಾರಾದ್ರೂ ಬೆಳೆಸಿರ್ಲಿ, ಯಾರಾದ್ರೂ ಖಾಸಗಿ ಅವ್ರು ಇರ್ಲಿ, ಇನ್ನೊಬ್ರು ಇರ್ಲಿ, ಯಾರು ಅರಣ್ಯದ ತರ ನೋಡೋದಕ್ಕೆ ಮೇಲ್ ನೋಡ್ರೆ ಕಾಣಿಸುತ್ತೆ, ಅದನ್ನ ಆಟೋಮೆಟಿಕ್ ಡೀಮ್ಡ್ ಫಾರೆಸ್ಟ್ ಅಂತ ಎಂಟ್ರಿ ಕೊಟ್ಬಿಡೋದು.
ಆಟೋಮೆಟಿಕ್ಲಿ
ಹದಿನಾರು ಎಕರೆ ಅಷ್ಟೇ. ಪಾಣಿ ಎಷ್ಟು ಕೊಡ್ತಾ ಇದೆ?
ಸುಪ್ರೀಂ ಕೋರ್ಟ್
ಫಿಫ್ಟಿ. ಹದಿನಾರು ಎಕರೆ ಡೀಮ್ ಫಾರೆಸ್ಟ್, ಪಾಣಿ ಎಷ್ಟು ಕೊಡ್ತಾ ಇದೆ?
ಅಲ್ಲಿ ಜಾಸ್ತಿ ಬರುತ್ತೆ ಸರ್.
ಅಲ್ಲಿ ಅರಣ್ಯದ ಲಕ್ಷಣಗಳಿಲ್ಲ ಅಂದ್ರೆ ಪ್ರಪೋಸಲ್ ಮಾಡ್ತಾರೆ ಸರ್.
ಅಲ್ಲ, ಓಕೆ, ಅಲ್ಲಿರೋ ವಿಸ್ತೀರ್ಣ ಇವರು ಕೊಟ್ಟಿರೋದು ಬರೀ ಹದಿನಾರು ಎಕರೆ.
ಮರ ಮರಗಳಿಗೆಲ್ಲ ಹ್ಮ್ ಅದಕ್ಕೆ ಜಾಸ್ತಿ ಇದ್ರೆ
ಜಾಸ್ತಿ ಇರ್ಬೇಕಾದ್ರೆ ಪಾಣಿ ನೋಡಿ, ಸರ್ವೆ ನಂಬರ್ ಫಿಫ್ಟಿ. ಅದು ಬರೀ ಸಿಕ್ಸ್ಟೀನ್ ಏಕರ್ಸ್ ಚೆಕ್ ಮಾಡ್ಬಿಟ್ಟು ಕ್ಲಿಯರೆನ್ಸ್ ಕೊಡಿ ಮೇಡಮ್. ಅದು ಪಿ ಯು ಕಾಲೇಜ್
ಅದು ಆಗಿದೆ ಸರ್. ಅದು ಇದು ಇದು ಆಗಿದೆ ಸರ್, ಸರ್ವೆ ಆಗಿದೆ, ಸ್ಕೆಚ್ ಆಗಿದೆ. ಅದು ಹೋಗಿದ್ವಿ ಸರ್, ಆಗಿದೆ.
ಜಂಟಿ ಸರ್ವೆ ನೀವು ಹೋಗಿದ್ರಲ್ಲ,
ಅದು ಸೈನ್ ಇನ್ಕಂಪ್ಲೀಟ್ ಆಗಿದೆ ಅಂತ ಇನ್ನೂ ಸಬ್ಮಿಟ್ ಮಾಡಿಲ್ಲ ಸರ್.
ಏನ್ ಸೈನು?
ವಿ ಎ ಮತ್ತೆ ಆರ್ ಐಗಳದ್ದು ಅದೊಂದು ಸೈನ್ ಆಗಬೇಕು
ಎಲ್ಲ ಆಗಿದೆ ಸರ್. ಸೈನ್ ಆಗಿ ಲೆಟರ್ ರೆಡಿ ಆಗಿದೆ ಸರ್. ಫಾರ್ವರ್ಡ್ ಮಾಡ್ತೀವಿ ಸರ್.
ಅದು ಪಿ ಯು ಕಾಲೇಜ್ ನಾನು ಪ್ರಿಯಾರಿಟಿ ಕ್ಲಿಯರ್ ಮಾಡಿ
ಸರ್. ಹೇಳಿ ಸರ್. ಅರಣ್ಯ ಇಲಾಖೆಯಲ್ಲಿ ಸರ್, ಶಾಲೆಗಳ ಆವರಣದಲ್ಲಿ ಕೆಲವು ಮರಗಳು ಇರ್ತವೆ ಸರ್, ದೊಡ್ಡಬಳ್ಳಾಪುರ. ಅವನ್ನ ಕಟ್ ಮಾಡಿದ್ರೆ ಆ ನಿಯಮಾನುಸಾರ ಯಾವ ಫಲವತ್ತಾಗಿಲ್ಲ ಸರ್. ಶಾಲೆಗಳಿಗೆ ತೊಂದರೆ, ಎಸ್ ಡಿ ಎಂ ಸಿ ವತಿಯಿಂದ ಏನಾದ್ರು ತೊಂದರೆ ಗೌರವ
ಇಲ್ಲ ಸರ್.
ಏನು ಹರಾಜು ಹಾಕಿದ್ದು?
ಹರಾಜು ಹಾಕಿದ್ದು ಶಾಲೆಗಳಿಗೆ ತೊಂದರೆ, ಸುಮಾರು ಮರಗಳು ಇದೆ.
ಫಾರೆಸ್ಟ್ ಇನ್ನೂ ಬಂದಿಲ್ಲ, ಫಾರೆಸ್ಟ್ ನಂಬರ್
ಸರ್ಕಾರಕ್ಕೆ ಅದು ಸರ್ಕಾರದ ಜಾಗ ಆಗಿರೋದ್ರಿಂದ ಸರ್ಕಾರಕ್ಕೆ ರೆಮಿಟ್ ಮಾಡಬೇಕು ಅಂತ ಇದೆ ಸರ್.
ಸರ್, ಸರ್ಕಾರಿ ಬೇರು ಅಂತ ಅದು ಗುಮ್ಮನಹಳ್ಳಿ ಸರ್ವೆ ನಂಬರ್ ಐವತ್ತರಲ್ಲಿ ನಲವತ್ತೊಂದು ಎಕರೆ ಇದೆ ಸರ್.
ಈಗ ಹದಿನಾರು ಎಕರೆ ಹೋದ್ರೆ ನಮ್ಗೆ ಇರುತ್ತಲ್ಲ, ಅರ್ಜಿ ಕಳಿಸಿದ್ದಾರೆ, ಅರ್ಜಿ ವಿಲೇವಾರಿ ಹೆಂಗಾಗಿದೆ, ಅಕ್ಸೆಪ್ಟೆನ್ಸ್ ಆಗಿದೆ ಎಲ್ಲ ನೋಡ್ಬಿಟ್ಟು ನೀವು ನೀವೇ ಕ್ಲಿಯರ್ ಮಾಡ್ತೀವಿ.
ಜಾಗ ಲಭ್ಯ ಇದೆ ಸರ್. ಆಲ್ರೆಡಿ ಸರ್ವೆ ಮಾಡಿದ್ದಾರೆ ಸರ್. ಜಾಯಿಂಟ್ ಸರ್ವೆ ಜಾಗ ಲಭ್ಯ ಇದೆ ಸರ್. ಹತ್ತು ಎಕರೆ ಲಭ್ಯ ಇದೆ. ಬಟ್ ಮೇಡಮ್ ಹೇಳಿದ್ದೇನೆಂದ್ರೆ ಡೀಮ್ಡ್ ಫಾರೆಸ್ಟ್ ಸಿಗುತ್ತೆ, ಅದು ಮತ್ತೆ ಪರ್ಮಿಷನ್ ತಗೋಬೇಕಾದ್ರೆ ಸಮಸ್ಯೆ ಆಗುತ್ತೆ. ಸೊ
ಡೀಮ್ ಫಾರೆಸ್ಟ್ ಹದಿನಾರು ಎಕರೆ ಅಷ್ಟೇ ಅಲ್ಲೇನ್ರಿ? ಮತ್ತೆ ಇನ್ನೇನು
ಇವ್ರಿಗೆ ಸ್ಕೆಚ್ ಆಗಿಲ್ಲ ಸರ್.
ಸ್ಕೆಚ್ ಮಾಡ್ಲಿ ಬಿಡ್ರಿ,
ಅದೇ ಇವ್ರ ಅರಣ್ಯ ಪ್ರದೇಶ ಮರಗಳೇನಿದೆ ಅದನ್ನ ಹದಿನಾರು ಎಕರೆ ಒಂದು ಸ್ಕೆಚ್ ಮಾಡ್ಬೋದು.
ಈಗ ಸ್ಕೆಚ್ ಮಾಡ್ಲಿ. ಹದಿನಾರು ಎಕರೆ ಒಂದ್ ಸೈಡ್ ಮಾಡ್ಲಿ ಸ್ಕೆಚ್.
ಆ ಥರ ಮಾಡಿ
ನಿಮ್ಗೂ ತೊಂದರೆ ಆಗೋದು ಬೇಡ, ನೀವು ಹದಿನಾರು ಎಕರೆ ಇಟ್ಕೊಳ್ಳಿ, ಸ್ಕೂಲ್ಗೂ ತೊಂದರೆ ಮಾಡ್ಬೇಡ್ರಿ ನೀವು.
ಹಾಂ ಸರ್, ಸರಿ ಸರ್. ಆ
ಏನ್ ನಾನೇನ್ ನಮ್ ಜಮೀನ್ ಕೇಳ್ತಾ ಇಲ್ಲ, ಇಲ್ಲ ಯಾರೋ ರೈತರು ಕೇಳ್ತಾ ಇಲ್ಲ, ಸ್ಕೂಲ್ಗೆ ಅಟ್ಲೀಸ್ಟ್ ತೊಂದರೆ ಮಾಡ್ಬೇಡಿ.
ಇಲ್ಲ ಸರ್, ಆ ಥರ ಏನಿಲ್ಲ ಸರ್.
ಕಾಲೇಜ್ ಅದು.
ನಮ್ಮದು ಬೌಂಡ್ರಿ ಫಿಕ್ಸ್ ಮಾಡಿಕೊಟ್ರೆ ಅದು.
ಸರ್. ಇದೊಂದು ಒಳ್ಳೆ ಇದು ನೋಡಿ ಸರ್, ಶಿಕ್ಷಣ ಇಲಾಖೆ
ಕೊಡಕ್ ಆಗಲ್ಲ ಸರ್, ಎಲ್ಲ ಪಂಚಾಯತಿಯವರು ಕೇಳ್ತಾರೆ.
ಇಲ್ಲ, ನೀವು ನೀವು ಅಲ್ಲಿ ಈಗ ಕಾರ್ಯರೂಪಕ್ಕೆ ತರ್ತಾರೆ ಕಾರ್ಯಂತವ್ರು ಇವರು, ನೀವು ಶಾಸನ ರೂಪಿಸೋರು.
ಹಾ, ಪಂಚಾಯತಿಯಲ್ಲಿ ಮೆಂಬರ್ಗಳು ಚೆನ್ನಾಗಿ ಕೇಳ್ತಾರೆ, ನಾವ್ ಈ ಮರ ಮಾರ್ಕೊಂಡ್ ಏನೋ ಮಾಡ್ತೀವಿ ಸರ್ ಅಂತ. ಇವ್ರು ಕೇಳಿದ್ರೆ ನಾವ್ ಏನ್ ಮಾಡಕ್ಕಾಗತ್ತೆ?
ಬಟ್ ನೀರು ಇವರಾಗಿರ್ತಾರೆ, ಜಾಗ ಅವ್ರದ್ದು, ಬಟ್ ಸರ್ಕಾರದ್ದೇ.
ಮರ ಅವ್ರದ್ದು, ಮರ ಅವ್ರದ್ದು,
ಅದೇ ಅವ್ರದ್ದೇ. ಬಟ್ ಏನಾದ್ರು ಇವ್ರು ಕೇಳೋ ರೀತಿ sir, S D M C committee ಇದೆ, ಇವ್ರು ಇದ್ದಾರೆ, ಬಟ್ ಹರಾಜಾಗಿ ಅದನ್ನು ಪಾರದರ್ಶಕತೆಯಿಂದ ಹರಾಜಾಕಿ ಆ ಶಿಕ್ಷಣ ಇಲಾಖೆ ಸ- ಸ- ಸಂಸ್ಥೆ ಡೆವಲಪ್ ಆಗೋದಿದ್ರೆ ಕೊಡ್ಬೋದಲ್ಲ ಅಂತ.
ಮರ ಅವ್ರದ್ದು. ಈಗಲೂ ಪಾರದರ್ಶಕವಾಗಿ ಹರಾಜು ಮಾಡ್ತಾರೆ, ಅವ್ರು ತಗೋತಾರೆ.
ಬಟ್ ಏನು ಹರಾಜು ಇರಲ್ಲ ಸರ್. ಈಗ ಲಾಸ್ಟ್ ಟೈಮ್ ನೀವು ಒಂದು ನೀವೇ ಎಲ್ಲೋ ಮಾತಾಡಿದ್ ನೋಡಿದೆ, ಈಗ ಶಿಕ್ಷಣ ಇಲಾಖೆಯವ್ರದ್ದು ಈ ಏನು ಬಾತ್ರೂಮ್ ಇರ್ತಾವಲ್ಲ ಸರ್, ಅದನ್ನ ಕ್ಲೀನ್ ಮಾಡಕ್ಕೆ ಇವ್ರಿಗೆ ನಿಧಿ ಇರಲ್ಲ ಅಲ್ವಾ?
ಸರ್, ಅದು ಘಟನೆ ಇಲ್ಲ.
ಅಟ್ಲೀಸ್ಟ್ ಅದು ಬಿಟ್ಕೊಟ್ರೆ ಏನಾದ್ರು ಅಂತ ಮಾತಾಡಿ, ನೀವು ಅಲ್ಲಿ ಏನಾದ್ರು ಮಾತಾಡಿ ಅಂತ ಅಷ್ಟೇ, ಒಂದು ಅವಕಾಶ
ಅದ್ ಕೊಟ್ರೆ ಎಲ್ಲ ಮಾರಾಕ್ಬಿಟ್ರೆ ಮರಗಳು ಏನ್ ಮಾಡ್ತೀರಾ ಸರ್ ನೀವು?
ಇಲ್ಲ. ಅದಕ್ಕೂ ಸರ್ ಒಂದು ಮಾನದಂಡ ಮಾಡ್ಬೇಕು ಸರ್. ಸರ್ ಅದು ಬಿದ್ದೋಗೋ ತರ ಇದು ಅನಾನುಕೂಲ ಆಗ್ತದೆ ಅಂತ ಇದ್ದಾಗ ಅದನ್ನ ಉಪಯೋಗಿಸ್ಕೊಳ್ಳೋದಕ್ಕೆ ಪ್ರಾವಿಷನ್ ಮಾಡ್ಕೊಬೇಕು ಸರ್.
ಇಲ್ಲ, ಅದು ಕಟಾವು ಮಾಡೋ ವೆಚ್ಚನೇ ಅಷ್ಟೇ, ಎಷ್ಟೋ ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಗೌರ್ಮೆಂಟ್ ಫಿಕ್ಸ್ ಇದೆ
ಸರ್. ಅದೇನಾಗುತ್ತೆ ಸರ್, ಬರಲ್ಲ ಸರ್, ಯಾರು ತಗೊಳ್ಳಿಕ್ಕೂ ಬರಲ್ಲ. ಸರ್ಕಾರದ್ದು ನಮ್ದು ಏನ್ ರೇಟ್ ಇದೆಯೋ ಫಿಕ್ಸ್ ಮಾಡ್ಕೊಡ್ತೀವಿ ಸರ್. ತುಂಬಾ ಮರಗಳು ಇವಾಗ ಹರಾಜಾಗದೆ ನಿಂತಿದೆ. ಯಾಕೆ ಅಂತಂದ್ರೆ ಆ ತಗೊಳಲ್ಲ ಸರ್, ನಮ್ ರೇಟಿಗೆ ಯಾರು ತಗೊಳಲ್ಲ.
ಅವ್ರದ್ದೇ ರೇಟ್ ಜಾಸ್ತಿ ಇದೆ ಸರ್ ಈಗ ಪ್ರೆಸೆಂಟ್. ಕಟ್ ಮಾಡಿ ತಗೊಂಡು
ಇವು ಇಷ್ಟು ವಾಪಸ್ ಎಷ್ಟು ತುಂಬಾ ಇದನ್ನೆಲ್ಲ ವಾಪಸ್ ಹಾಕಿದ್ದಾರೆ ಸರ್, ಹರಾಜ್ ಆಗಿಲ್ಲ ಅಂತ. ಹಿಂದೆ ಎಲ್ಲ ಕೊಡ್ತಾ ಇದ್ರು ಸರ್, ಆತರ ಪ್ರಾವಿಷನ್ ಇಲ್ಲ. ಆದಷ್ಟು ನಾವು ಇಲಾಖೆಯವರೇ ಮಾಡ್ತಾ ಇದ್ದೀವಿ.
ಸರ್. ಆಮೇಲೆ ಎಲೆಕ್ಟ್ರಿಕ್ ಕಂಬಗಳಿದೆ ಸರ್ ಶಾಲಾ ಆವರಣದಲ್ಲಿ, ಮಳೆಗಾಲದಲ್ಲಿ ಸ್ವಲ್ಪ ತೊಂದರೆ ಆಗುತ್ತೆ, ಅವನ್ನ ತೆರವುಗೊಳಿಸಿ.
ನಾನು ಚೆಕ್ ಮಾಡಿಸ್ತೀನಿ
ಏನ್ ಕಂಬಗಳು? ಸಿಮೆಂಟಾ ಮೆಟಲ್?
ಸಿಮೆಂಟ್
ಸರ್, ಮಾಡಿಸ್ತೀನಿ
ಎಲೆಕ್ಟ್ರಿಕ್ ಪೋಲು.
ನಾವು ಪಟ್ಟಿ ನಾವು ಪಟ್ಟಿ ಕೊಟ್ಟಿರ್ತೀವಿ ಕೊಟ್ಟಿರ್ತೀವಿ
ಒಂದ್ ಪ್ರಪೋಸಲ್ ಕೊಡಿ ನಿಮ್ಮ ಆಫೀಸಿಂದ, ನಿಮ್ಮ ಸ್ಟಾಫ್ ಹೇಳಿ ನಂಗೊಂದು ಪಟ್ಟಿ ಕೊಡ್ಸಿ.
ಮಾಡಿಸ್ತೀನಿ ಸರ್, ಜೊತೆ ಮಾತಾಡಿ.
ಎರಡು ಡಿವಿಷನ್ ಸೆಪರೇಟ್ ಸೆಪರೇಟ್ ಮಾಡಿ. ಹ್ಮ್
ಮತ್ತೆ ಸ್ಕೂಲ್ ಆಯುರ್ವೇದ ಬಂದಾಗ ಮಕ್ಕಳ ಹಕ್ಕುಗಳು ಆಯುರ್ವೇದ ಬಂದಾಗ ಅದನ್ನು ಲೈವ್ ಮಾಡಿದ್ವಿ ಸರ್.
Okay, acceptable. ನೀವು ಪ್ರಪೋಸಲ್ ಕೊಡ್ಬೇಕಲ್ಲ ಫಸ್ಟ್.
ಲಿಸ್ಟ್ ಮಾಡ್ಕೊಡ್ತೀವಿ ಸರ್, ಎಲ್ಲೆಲ್ಲಿ ಹೋಗಿದೆ ಅಂತ.
ಈಗ ನಾನೇ ಹೋಗಿದ್ದೆ ಲಿಂಗನಹಳ್ಳಿ, ಸಾರಿ ಲಿಂಗದೀರ್ನಹಳ್ಳಿಗೆ ಹೋಗಿದ್ದೆ. ಲಿಂಗದೀರ್ನಹಳ್ಳಿ ಸ್ಕೂಲಲ್ಲಿ ಏನ್ ಸರ್ ಬಿ ಅವರೇ, ಲಿಂಗದೀರ್ನಹಳ್ಳಿ ಸ್ಕೂಲಲ್ಲಿ ಬಾಳೆ ಗಿಡಗಳು ಹಾಕೊಂಡವ್ರೆ. ಏನಾದ್ರು ಹಿಂಗ್ ಅಂದ್ರೆ ಸಾಕು, ಕೈ ಐತೆ. ನಾನ್ ಬೆಸ್ಕಾಂ ಹೇಳಿದೀನಿ, ನಿಮ್ಮಿಂದ ಸ್ಕೂಲಿಂದ ಒಂದು ಪ್ರಪೋಸಲ್ ಬರ್ಬೇಕಲ್ಲ. ನಾವೇನೋ ಹೋಗಿದೀವಿ, ನಾವು ನೋಡಿದೀವಿ, ನಾವು ನೋಡ್ತೀವಿ, ಫೋನ್ ಮಾಡ್ತೀವಿ.
ಸರ್, ಕರೆಸ್ಪಾಂಡೆನ್ಸ್ ಮಾಡಿದ್ದಾರೆ ಸರ್ ಹಿಂದೆ ಇವರೇನೆ, ನಾವು ಬರೋದಕ್ಕಿಂತ ಮುಂಚೆ ಇದು ಮಾಡಿದ್ದಾರೆ.
ಈಗ ನನಗ್ ಕೊಡಿ ಸರ್, ಇದೇ ಕೆ ಡಿ ಪಿ ಅಲ್ಲಿ ನನಗೆ ನೀವು ಸಬ್ಮಿಟ್ ಮಾಡ್ತೀವಿ ಅಂತ ಹಾಕೊಂಡಿರಿ ಬೆಸ್ಕಾಂಗೆ, ಅದು ನಾನು ಕೊಡಿ.
ಆಯ್ತು ಸರ್, ಸರ್. ಆಯ್ತು ಸರ್.